ಶುಭಾಶಯಗಳು. ಇವತ್ತು ಕರಟಕ ದಮನಕ ನಮಗೂ ಸ್ವಲ್ಪ ಒಂದು ವಾರದಿಂದ ಭಟ್ರು ಸ್ವಲ್ಪ ಸರ್ಕಸ್ ಮಾಡಿ ವೆಂಕಟೇಶ್ ಎಲ್ಲರೂ ಟೆನ್ಷನ್ ಇದ್ರು. ನಾನು ಕೇಳ್ತಿದ್ದೆ ಯಾಕೆ ಏನು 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 ಅಂತ. I think CG work ಮೇಲೆ ಪಾಪ ಜಾಸ್ತಿ ಒಂದು ಒತ್ತಡ, ಇದರಿಂದ ಅವ್ರಿಗೂ ಟೆನ್ಷನ್ನು. ನೀವು ನಂಬಲ್ಲ, ಆ್ಯಕ್ಚುಲಿ ಟಿಲ್ ರಿಲೀಸ್ ಮುಂಚೆ ಒಂದು 4-5 ಅವರ್ಸ್ವರೆಗೂ ಅವ್ರು ಆ ಟೆನ್ಷನ್ಲೇ ಇದ್ದರು. I think ಒಂದು ಸಿನಿಮಾ ಹೊರಗಡೆ ಬರಬೇಕಂದ್ರೆ ಎಷ್ಟು ಕಷ್ಟಪಡಬೇಕಾಗತ್ತಂತ ಗೊತ್ತು. ಅದು ಈ ಸಿನಿಮಾ ಕಂಟೆಂಟು ಅದೇ ಥರನೇ ಕಾಮಿಡಿ ಇದ್ರೂ ಒಂದು ಸಮಸ್ಯೆ, ಒಂದು ಇಶ್ಯೂ ಬಗ್ಗೆ ಬಂದಿರೋ ಒಂದು ಸಬ್ಜೆಕ್ಟು ಅದು. ಇದೇ ನಮ್ಮ ದುರದೃಷ್ಟನೇ ಏನೋ, ಕರೆಕ್ಟಾಗಿ ಕರ್ನಾಟಕದಲ್ಲಿ ಅದೇ ಥರ ಆ problem Bengaluru city I think ಇಡೀ ಕರ್ನಾಟಕದಲ್ಲೇ ಇದೆ ಅದು. ಅದೇ ಅಫ್ಕೋರ್ಸ್ ಬರುತ್ತೆ, ವಾಟರ್ ಪ್ರಾಬ್ಲಮ್ ಡ್ರಾಟ್ ಈ ಥರ ಬಂದಿದೆ, ಬರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ವೆಂಕಟೇಶ್ ಹೇಳ್ದಂಗೆ ಅದೇನೊಂದು ಐಡಿಯಾ ಕೊಟ್ಟರು, ಅದಕ್ಕೆ ನಿಜವಾಗ್ಲೂ ಅದು ಒಳ್ಳೆ ಐಡಿಯಾ. ಅದು ಈ ಇದರಲ್ಲಿ ಮಾತಾಡಿದ್ದು ಅದು ನಂಗೆ ಭಾಳ ಖುಷಿ ಆಯ್ತು. ಯಾಕಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ರೆಸ್ ಮೀಟಿಗೆ ಬಂದಿದ್ರೆ thank you ಅಂತ ಹೇಳ್ಬಿಟ್ಟು ಹೋಗ್ಬೋದು. ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಐಡಿಯಾ, ನಾವು 100% ಅದಕ್ಕಿದ್ದೇ ಇರ್ತೀವಿ, no doubt about it. And ನಮ್ಮನೇಲೂ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ. ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತಿದೆ, ಬಟ್ ಆದರೂ ಪರವಾಗಿಲ್ಲ. ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಸೇವ್ ಮಾಡಬೇಕು. ನಮಗೂ ಇವಾಗ ಎಲ್ಲ ನೀರು ಜಾಸ್ತಿ ಅಂದ್ಬಿಟ್ಟು ಟ್ಯಾಪ್ ಓಪನ್ ಮಾಡಿಬಿಟ್ಟು ಶೇವಿಂಗ್ ಮಾಡ್ಬೇಕಾದ್ರೆ ಅದು ಹೋಗ್ತಾನೇ ಇರುತ್ತೆ ಅದು. ಆಮೇಲೆ ಇವಾಗ ಸ್ವಲ್ಪ ಒಂದು 3-4 ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿ, ಯಾಕೆ ಶೇವ್ ಜಾಸ್ತಿ ಮಾಡ್ತಾ ಇಲ್ಲ ನಾನು ಇವಾಗ ಆಲ್ಮೋಸ್ಟ್ ಒಂದು 2-3 ಇಯರ್ಸಿಂದ ಜಾಸ್ತಿ ದಾಡಿನೇ ಬಿಟ್ಕೊಂಡಿದ್ದೀನಿ. ಓನ್ಲಿ ಪಾಪ ಕರ್ನಾಟಕದ ದಮನಕ್ಕಾಗಿ ಮಾತ್ರ ನಮಗೆ ಯೋಗರಾಜ್ ಭಟ್ರು ನಮ್ಗೆ ಯೋಗ ಕೊಟ್ಟರು, ಕ್ಲೀನಾಗಿರಿ ಅಂತ. ಭಾಳ ಸಂತೋಷ ಆಯಿತು ಈ ಸಿನಿಮಾ ಬಂದು ಎವ್ರಿಬಡಿ ಇಷ್ಟಪಟ್ಟು. ಇವತ್ತು ಬೆಳಗ್ಗೆಯಿಂದ ಫೋನ್ಸ್ ಬಂದಿದ್ದು ನೋಡಿದಾಗ ನಮಗೆ I think I was little satisfied. ಯಾಕಂದರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಒಂದು ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು. ಯಾಕಂದ್ರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತಾನೆ ಬರ್ತಿದ್ದೀನಿ. ಸೊ ಒಂದೊಂದು ಫೇವ್ರೆಟ್ ಫಿಲ್ಮ್ ನನಗೂ. ಆ್ಯಂಡ್ ಹೊಸ ನಾಯಕಿಯರು ಪ್ರಿಯಾನಂದ್ ಆಗಿರ್ಬೋದು, ನಿಶ್ವಿಕಾ ನಾಯ್ಡು ಆಗಿರ್ಬೋದು, ಆ್ಯಂಡ್ ತನ್ಕಾಲ್ ಬರ್ನಿ ಅವರು, ಆಮೇಲೆ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು ಹುಡುಗಿ ನಯನ ಅವರು, ಆ್ಯಂಡ್ ಜಿಜಿ ಅವರು, ಆ್ಯಂಡ್ ದೊಡ್ಡಣ್ಣ ಮೂಗ್ ಸುರೇಶ, ಆಮೇಲೆ ಬಿರಾದರ್ರು, ರಂಗಾಯಣ ರಘು, ರವಿಶಂಕರ್, I think ತುಂಬ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್. ಆ್ಯಂಡ್ ಅವರು ಅಷ್ಟೇ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಅದನ್ನು ರಾಕ್ಲೈನ್ ವೆಂಕಟೇಶ್ ಅವ್ರ ಜೊತೆ. ಅಫ್ಕೋರ್ಸ್ ರಾಕ್ಲೈನ್ ವೆಂಕಟೇಶ್ ಫಸ್ಟಿಂದ ಆನಂದ್ ಜ್ಯೋತಿಯಿಂದ ಮಾಡಿದ್ದೀವಿ. ನಮಗೂ ಅವ್ರಿಗೂ ಫೈಟು ಆಗಿದೆ ಆನಂದ್ ಜ್ಯೋತಿ. ಜಿ ಜಿ ಹಾಂ, ಯೋಗರಾಜ್ ಭಟ್ರದೇ ಅವರೇ ಮೈನ್ ಅಲ್ಲಮ್ಮ, ಕ್ಲೈಮ್ಯಾಕ್ಸ್ ಸ್ಕೋರ್ ಮಾಡೋದೇ ಅವರು. ಸೊ ಅದರಿಂದ ಅಜಯ್ ಅವರೊಂಥರ ಇವರು ಅನುಪಮ್ ಖೇರ್ ಥರ ಅವರು, ಒಂದು ಅನುಪಮ್ ಖೇರ್ ಆಫ್ karnataka ಅವರು.
ಕೂದ್ಲಿರೋ ಅನುಪಮ್ ಖೇರು ಕೂದ್ಲು ಹಾಕ್ಬಿಟ್ಟಾರೆ ಸರ್ ಎಲ್ಲ ಕಡೆ.
ಅವ್ರಿಗಿಲ್ಲ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಸೊ ತುಂಬ I think ಒಂದು ಎಕ್ಸಲೆಂಟ್ ಜರ್ನಿ ಇದು, ಚೆನ್ನಾಗಿತ್ತು. We happily work. ಸ್ವಲ್ಪ ಸ್ವಲ್ಪ ಬೇಸರ ಇತ್ತು ಮಿಡಲ್ ಮಿಡಲ್ಲಿ, ಬಟ್ ಅದು ಇದ್ದೇ ಇರುತ್ತೆ. ಆ್ಯಕ್ಚುಲಾಗಿ ಏನಾದರೂ ನಮಗೆ ಅದು ಸರಿಯಾಗಿ ಬಾಯಲ್ಲಿ ಬರಲಿಲ್ಲ ಅಂದರೆ ನಾವು ಅದನ್ನು ಫಾಲ್ಟಾಗಿ ಹುಡುಕ್ತೀವಿ. ಅದನ್ನು ಡೈಲಾಗ್ಗಳು ಹಂಗಿರುತ್ತೆ ಅವರು, ಇದ್ರ ಏನು ಮಾಡೋಕೆ ಇದೇ ಥರ ಹೇಳ್ಬೇಕಾದ್ರೆ ನಾವು ಹಿಂಗೆ ಇಂಪ್ರೂವೈಸ್ ಮಾಡ್ಬೋದಾ ಅಂತ ತಲೆ ಕೆರ್ಕೋತೀವಿ, ಬಟ್ ಮಾಡೋಕ್ಕಾಗಲ್ಲ, ಯಾಕೆ ಅರ್ಥ ಬೇರೆ ಆಗ್ಬಿಡುತ್ತೆ. ಅದು ಭಟ್ರ ಡೈಲಾಗ್ಲಿ ಅದೊಂದು ವಿಶೇಷತೆ. ಅದು I think was very happy, but in fact it was very challenging also. And Prabhu sir ಜೊತೆಲಿ ನಿಜವಾಗ್ಲೂ ಆ ಟೈಮಿಂಗ್, ಯಾಕಂದ್ರೆ ಪ್ರಭು ಸರ್ ವೆರಿ ಗುಡ್, ಅವರು ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಆ ಸ್ಪಾಟ್ಲಿ ಬರ್ಬೇಕಾದ್ರೆ ನಾವು ಏನೇನು ಯಾವ್ಯಾವ ಟೈಮ್ಲಿ ಸೈಲೆಂಟ್ ಆಗಿರಬೇಕು, ನಾನು ಸೈಲೆಂಟ್ ಆಗಿರಬೇಕು, ಅವಾಗ ಅವರು ಸೈಲೆಂಟ್ ಆಗಿರಬೇಕು, ಟಕ್ಕ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ the ಸ್ಪಾಟ್ಲಿ. And of course ಇಬ್ಬರು ಹೀರೋಯಿನ್ ಕ್ಯಾರೆಕ್ಟರ್ದು ಭಾಳ ಫನ್ನಿಯಾಗಿತ್ತು. ಒಂದು ನಿಶ್ವಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು, ಅವ್ರದ್ದು ಸ್ವಲ್ಪ ಎಮೋಷ್ನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ರು, ಯಾರ್ದು ಪ್ರಿಯಾ ಆನಂದ್ ಅವ್ರದ್ದು ಅದೊಂದು ಕಾಮಿಡಿ, ಯಾಕೆ ಅವ್ರ ಮದರ್ದೊಂದು ಸ್ಟೋರಿ. ಸೊ ಬೇಸಿಕಲಿ ಈ ವಿಲೇಜ್ ಇದೆಲ್ಲ ಈ ಥರ ಎಲ್ಲ ಸಬ್ಜೆಕ್ಟ್ಸ್, ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರುತ್ತೆ. ಸೊ ಅದನ್ನು ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು, ಒಂದು ಒಳ್ಳೆ ಒಳ್ಳೆ ವಾತಾವರಣ ಇತ್ತು. ಬಟ್ ಎಲ್ಲ ಕ್ಯಾರೆಕ್ಟ್ರಿಗೂ ಒಂದು ಪ್ರಾಮಿನೆನ್ಸ್ ಇತ್ತು. ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಅದನ್ನ ರಿಜಿಸ್ಟರ್ ಮಾಡ್ಬೋದು, ಯಾರು ಬಂದು ನೋಡಿದ್ರು ಇವತ್ತು ಅದು ರಿಜಿಸ್ಟರ್ ಮಾಡ್ಬೋದು. ಎಲ್ಲ ಜನ ಒಪ್ಪಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದೇ ನಾನು ಬೆಳಗ್ಗೆಯಿಂದ ಈ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೀನಿ. ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾದ್ರೆ ಬೊಂಬಟಾಗಿದೆ, ಅದಿದೆ, ಅದು ಕೆಲವ್ರು ಬಂದು ಇಲ್ಲ ಸರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಅವು ಎಲ್ಲ 100% ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. It's very difficult. ಹಂಗೆಲ್ಲ ಮಾಡಿ ನಾವು ದೇವರಾಗ್ಬಿಡ್ತೀವಿ. ಅದಕ್ಕೆ ನಾವು ದೇವರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ದೇವ್ರು ಇದ್ದಾನೆ, ಅವ್ನು ನೋಡ್ಕೋತಾನೆಲ್ಲ ಅದನ್ನು. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ. ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಬಟ್ ಲ್ಯಾಂಗ್ವೇಜ್ ಮಾತಾಡ್ಬೇಕಾದ್ರೆ, ಒಪಿನಿಯನ್ ಹೇಳ್ಬೇಕಾದ್ರೆ ಲ್ಯಾಂಗ್ವೇಜ್ ಕೆಲವು ನೋಡಿದ್ರೆ ನಂಗೆ ಸ್ವಲ್ಪ ಬೇಜಾರಾಯ್ತು. ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ. ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ, ಯಾರು ನೋಡ್ತೀವಿ, ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ. ಸೊ ಅದೆಲ್ಲ ನನಗೆ ನೋಡ್ಬಿಟ್ಟು ಸ್ವಲ್ಪ ದುಃಖ ಆಯ್ತು ನನಗೆ. ಆಯ್ತು, I was very ಏನಿಲ್ಲ, ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ. ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕಂದರೆ ಟಿವಿಲಿ ಬರ್ತಾ ಇರ್ತಾರೆ, ಜಾಸ್ತಿ ಜನ ನೋಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ. Language is very important. ನಿಮಗೂ ತಂದೆ ತಾಯಿ ತಂಗಿ ಹೆಂಡತಿ ಎಲ್ಲ ಇರ್ತಾರೆ, ಮಕ್ಕಳು ಇರ್ತಾರೆ. ನಾಳೆ ದಿನ ಅವರೆಲ್ಲ ನೋಡ್ತಾರೆ, ಏನೇ ನಮ್ಮಣ್ಣ ಹಿಂಗೆ ಮಾತಾಡ್ತಾನೆ, ನನ್ನ ಮಗ ಏನ್ರ ಹಿಂಗೆ ಮಾತಾಡ್ಬಿಟ್ಟ, ತೂ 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 ಏನಪ್ಪ ಬೇಡ, ಅದು ಏನು ವರ್ಡ್ ಅಂತ ಹೇಳೋದು ಬೇಡ, ಯಾಕಂದ್ರೆ ನನ್ನ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ. ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು, ತುಂಬ ಖುಷಿ ಆಯಿತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ನೆಕ್ಸ್ಟ್ ಅಂದರೆ ಭಟ್ರದ್ದು ಯೂಶ್ವಲಾಗಿ ಆ ಒಂದು ಸ್ಮಾಲ್ ಈ ತರಲೆಗಳಿರುತ್ತೆ, ಅದು ನಂಗೆ ಭಾಳ ಇಷ್ಟ. ಅದಿದ್ರೆ ಮಜಾ, ಯಾಕಂದ್ರೆ ನಾನು ತುಂಬ ದಿನ ಆಗಿತ್ತು ಮಾಡಿ. So it was really welcome change for me. ಅದಕ್ಕೆ ಭಟ್ರಿಗೆ thanks ಹೇಳಬೇಕು. And it was nice. And with other actor Prabhudeva sir ಬಗ್ಗೆ ಹೇಳಲೇಬೇಕು.
ಆ ಕೋಆರ್ಡಿನೇಷನ್, ಆ ಕೆಮಿಸ್ಟ್ರಿ ಇದ್ರೇ ಬರೋದು. ಅವರು ಅದ್ಭುತವಾದ ಒಂದು ಟೈಮಿಂಗ್ ಇರ್ಬೋದು, ನಾವಿಬ್ಬರು ಸ್ಪೇಸ್ ಕೊಟ್ಟರೆ ಟೈಮ್ ಇರ್ಬೋದು, ಅದು ಭಾಳ ಅದ್ಭುತವಾಗಿ ವರ್ಕೌಟ್ ಆಗಿದೆ ನಮಗೆ ಅನಿಸ್ತು. ಅದಕ್ಕೆ ನಾನು ಅವಾಗವಾಗ ಹೇಳ್ತಿದ್ದೆ, ಕೆಮಿಸ್ಟ್ರಿ, ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತೀರ, ಇದರಲ್ಲಿ ಪ್ರಭುದೇವಾನಂದ ಕೆಮಿಸ್ಟ್ರಿ ನೋಡಿ ಅಂತ ಹೇಳಿ. ಯಾಕೆ ಹೇಳಿದಂದರೆ this the main thing. ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಸರ್ ಇದೊಂದೇ ಸಿನಿಮಾ ಅಲ್ಲ ಸರ್, ಜಾಸ್ತಿ ಸಿನಿಮಾ ಮಾಡ್ಬೇಕು ಪ್ರಭು ಸರ್ ಜೊತೆ. ಇವತ್ತು ನಾನು ಫೋನ್ ಮಾಡಿದಾಗ ಪ್ರಭುದೇವ್ ಸರ್ ಅದೇ ಹೇಳಿದೆ, ಸರ್ ನನಗೆ ಇಷ್ಟ ಸರ್ ಮಾಡೋಕ್ಕೆ, ಅವ್ರಿಗಿಂತ ನನಗೆ ತುಂಬ ಇಷ್ಟ ಸರ್. ಅಲ್ಲ ಸರ್, ಅಭಿಮಾನಿಗಳೇ ತುಂಬ ಜನ ಹೇಳಿದ್ದಾರೆ ಜಾಸ್ತಿ ಸಿನಿಮಾ ಮಾಡಬೇಕು. ಇಲ್ಲ ಸರ್ ಖಂಡಿತ, ನೀವು ಯಾವಾಗ ಕರೆದು ಬಂದ್ಬಿಡ್ತೀನಿ ಸರ್ ಅಂದರು. ಪಾಪ ಅವ್ರು ನ್ಯೂಜಿಲೆಂಡ್ ಇದ್ದಾರೆ, ಬರೋಕ್ಕಾಗಲಿಲ್ಲ, ಬಟ್ ಅವರು ಖುಷಿ ಪಟ್ಟರು. ಆ್ಯಂಡ್ ನನಗೂ I was very happy because ನನಗೆ ತುಂಬ ಇಷ್ಟ ಆ ವ್ಯಕ್ತಿ. ಯಾಕೆ as a human, as a technician and as an actor, everything is fantastic.
ತುಂಬಾ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ.
ಇಲ್ಲ, ಅವ್ರ ತವರು ಇದು ಮೂಗುರು, ಅವ್ರು ಹೋಗ್ತಾ ಇರ್ತಾರೆ, ಅಲ್ಲಿ ಮನೆ ಇದೆ ಪಾಪ ಅವ್ರದ್ದು, ಅವ್ರು ತುಂಬ ಇಷ್ಟ ಅದೆಲ್ಲ.
ಕನ್ನಡ
ಅದು ಹೇಳ್ತಾ ಇರ್ತಾರೆ, ಯಾವಾಗಲೂ ಬಿಡಲ್ಲಮ್ಮ. ಇವಾಗ ನಮ್ಮ ತಂದೆಯವ್ರು ತಗೊಳ್ಳಿ, ನಮಗೆ ತಗೊಳ್ಳಿ, ಇವಾಗ ಗಾಜನೂರ್ಗು ಯಾಕೆ ತಂದೆಯವ್ರ ಊರಿಗೆ ಹೋಗ್ಬೇಕು ಅಂತೀವಿ ನಾವು, ಹುಟ್ಟಿದ ಚೆನ್ನೈಲಿ, ಬಟ್ ಅದು ತಂದೆಯವ್ರ ಊರಿಗೆ ಹೋಗ್ತೀವಿ ಯಾಕೆ ಅವ್ರಿಗೆ ಭಾಳ ಇಷ್ಟ, ಅವ್ರಿಗೆ ಇಷ್ಟವಾದ ಊರು ನಮಗಿಷ್ಟ. ನಮ್ಮ ತಾಯಿ ಊರು ಸಾಲಿಗ್ರಾಮ, ಸೊ ಎರಡು ಊರಿಗೂ ಹೋಗ್ತಾ ಇದ್ದು, ನಮ್ಮನ್ನ ಎಲ್ಲೂ ಬಿಟ್ಟಿಲ್ಲ. ಅದಕ್ಕೆ ನಮ್ಗೆ ರೂಟ್ಸ್ ಇದೆಯಲ್ಲ, that's why we like this type. ಈ ಥರ ಸ್ಟೋರಿ ಯಾಕೆ ಇಷ್ಟ ಅಂದರೆ, ನಮ್ಮ ಬೇರು, ನಮ್ಮ ಊರು, ನಮ್ಮ ತೇರು, ನಮ್ಮ ನೀರು, ಅದು we all should take care ಅಷ್ಟೇ ಅಷ್ಟೇ. ಯಾಕೆ ಅದು ಬಿಡಲ್ಲ, ನಾವು ಏನೇ ಇದ್ರು ಒಂದು ಸತಿ ಯಾರು ಓಟ್ ಬರ್ತೀವಿ. ಅಫ್ಕೋರ್ಸ್ ನಾವು ಹೋಗ್ತೀವಿ, ಹೊರಗಡೆ ಹೋಗ್ತೀವಿ, ಬೇರೆ ಊರ್ಲಿರ್ತೀವಿ, ಕೆಲಸ ಮಾಡ್ತಾ ಇರ್ತಾರೆ. ಆದರೂ ನಮ್ಮ ಊರನ್ನ ಬಿಡಬಾರ್ದು. ನಮ್ಮ ಊರನ್ನ ಯಾಕೆ ಬಿಡಬೇಕು? ಒಂದ್ಸತಿ ಹೋಗಿ, ಯಾರು ಬಿಡಲ್ಲ ಹಂಗಿದ್ದೋರು, ರೂಟ್ಸ್ ಗೊತ್ತಿರೋರು ಯಾರು ಬಿಡಲ್ಲ, ಆ ಬಾಂಧವ್ಯ ಬಿಡಲ್ಲ. ಏನು ಬಿಟ್ಟಿರೋರು 100% ಹೋಗ್ತಾರೆ. ಇವತ್ತು ಯಾರೇ ಹೇಳ್ತಾ ಇದ್ರು ಸರ್ ನಾವು ಹೋಗ್ಬೇಕು ನಮ್ಮೂರಿಗೆ, ಯಾವುದೋ ಒಂದು ಈ ರಿಪೋರ್ಟ್ ಕೊಡ್ತಾರ ಇದ್ರಲ್ಲಿ, ಇಲ್ಲ ನಮ್ಮ ಊರಿಗೆ ಹೋಗ್ಬೇಕು, ನಾನು ಹೋಗ್ಬೇಕು ಅಂತ ಅನಿಸಿದೆ. ಸಿ ಅದು ಬರಬೇಕು. ಅದು ಬಂದಾಗ ಏನಾಗುತ್ತೆ, ಆ ಸೊಗಡೆ ಅಂಥದ್ದು ಏನು ಮಾಡೋಕ್ಕಾಗಲ್ಲ. 100% it will pull.
ಹೌದು, ಉತ್ತರ karnataka UK ಅಂದ್ರೆ ಆ UK ಅಲ್ಲ, ಲಂಡನ್ ಅಲ್ಲ.
ಉತ್ತರ karnataka ಸರ್. ಓ, ಅದು ನೋಡಪ್ಪ, ಅದ್ರದ್ದು ಪವರ್ ಬೇರೆ ಐತದು. ಕರಿಮಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಂಡಿ, ಜೋಳ. ಒಂಟೆ ಬಿಟ್ರು ವೆಂಕಣ್ಣ. ಎಲ್ಲಿಗಣ ಅದು? ನಾನು ಮೊನ್ನೆ ಸಿದ್ಧ ರೂಢ ಮಠಕ್ಕೆ ಹೋಗಿದ್ದೆ. ಸರ್, ಅಪ್ಪಾಜಿ ದೊಡ್ಡವರು ಆ ಮಠದಿಂದ ತಮಿಳ್ನಾಡಿಗೆ ಹೋಗಿ ನಟನೆ ಶುರು ಮಾಡಿದ್ದೆಲ್ಲ ಅಲ್ಲಿ ಒಬ್ರು ಪೂಜಾರನನ್ನು ಕೂರಿಸ್ಕೊಂಡು ಹೇಳ್ತಾ ಇದ್ದಾರೆ. ಎಲ್ಲ ಕೇಳ್ಬಿಟ್ಟು, ಸರ್ ನಾನು ಹುಟ್ಟದಾಗಿಂದ ಕೇಳಿದ್ದೀನಿ ಅಪ್ಪಾಜಿ ಅವರದ್ದು ಅಂತ. ಆ ಭಾಷೆ, ಅದ್ರ ಸೊಗಡು, ಅದ್ರ ಬನಿ, ಅದ್ರ ದನಿ ಎಲ್ಲ ಅಲ್ಲಿ ಹುಟ್ಟಿ ಬೆಳೆದವನಾಗಿ ನನಗೆ ಮೊದಲಿಂದ ಕಾಡ್ತಾ ಇತ್ತು. 90% ಅದನ್ನು ಇಡಲೇಬೇಕು ಒಂದು ಸಿನಿಮಾ ಒಂದು ಬ್ಯಾಕ್ಗ್ರೌಂಡಿಗೆ ಅಂತ ಹೇಳಿದಾಗ ಮೊದಲು ನೀನು ಹೇಳಿದ ಪ್ರಶ್ನೆನೇ ಬಂತು, ಎಲ್ರಿಗೂ ಅರ್ಥ ಆಗಬೇಕಲ್ಲ.
ಎಲ್ರಿಗೂ ಅರ್ಥ ಆಗಬೇಕು ಅಂತ ಬಂದಾಗ ನಾನು ಅರ್ಥ ಮಾಡಿಸಿರೋವನ್ನೆಲ್ಲ ತೆಗೆದು ನೋಡಿದೆ. ಈಗ ಬಸಣ್ಣಿ ಬಾ ತ್ರಾಸಾಕತಿ ಸುಮಾರು ತಗೊಂಬಂದಿದ್ದೀವಿ. ಆ ಕೈಂಕರ್ಯಗಳನ್ನೆಲ್ಲ ನೆನಪಿಸ್ಕೊಂಡಾಗ ಇಲ್ಲ ಕನೆಕ್ಟ್ ಆಗಿದೆ, ಒಂದೆರಡು ಕೇಬಲ್ ಎಳೆದಿದ್ದೀನಿ, ಕರೆಂಟ್ ಪಾಸ್ ಆಗ್ತದೆ ಅನ್ನೋದು ಒಂದು ನನ್ನ ಸಣ್ಣ ನಂಬಿಕೆ. ರೀಡಿಂಗ್ ಕೊಟ್ಟೆ ಶಿವಣ್ಣ ಸರ್ಗೆ, ವೆಂಕಣ್ಣಂಗೆ. ವೆಂಕಣ್ಣ ಮೂಲತಃ ಬೆಂಗಳೂರಿಗರೆ, ನೀಟಾಗಿ ತಲೆಗೆ ಹೋಯ್ತು. ಎಲ್ಲಿ ನಗ್ಬೇಕು ಅವ್ರದ್ದೊಂದು ವಿಶೇಷ ಗುಣ, ಎಲ್ಲಿ ನಗ್ಬೇಕಾದ್ರೆ ನೀಟಾಗಿ ನಗ್ತಾರೆ, ಎಲ್ಲಿ ನಗ್ಬೇಕೋ ಅಲ್ಲಿ ಸುಮ್ಮನೆ ಇರಲ್ಲ. ಹೀಗೆ ಕೂತ್ಕೊಂಡ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ ರೀಡಿಂಗ್ಗಳಲ್ಲಿ. ನಕ್ಕರು. ಟೀಮ್ಗಳಲ್ಲಿ ರೀಡಿಂಗ್ ಕೊಟ್ಟೆ, ಯೋಗಿ ಕೊಟ್ಟೆ. ಯೋಗಿ ಟೈಪ್ ಮಾಡ್ಬೇಕಾರೆಲ್ಲ ಹೇಳೋನು, ಸರ್ ಸಿಕ್ಕಾಬಿಟ್ಟೆ ನಗು ಬರುತ್ತದು. ಅವನಿಗೆ ಗೊತ್ತು, ನನ್ನ ಸಹವಾಸ ಮಾಡಿ ಉತ್ತರ karnataka ಅವನು ಕಲ್ತ್ಬಿಟ್ಟಿದ್ದಾನೆ. ಹೀಗೆ ಬೆಳೀತಾ ಹೋಯ್ತು. ಆಮೇಲೆ ಸುಮಾರು ರಿಯಾಲಿಟಿ ಶೋಗಳಲ್ಲಿ 80% ಉತ್ತರ karnataka ದ ಸ್ಟೇಜ್ ಆರ್ಟಿಸ್ಟ್ಗಳೇ ಇರೋದು ಇವತ್ತು. ಟಿವಿಯ ಸುಮಾರು ಪ್ರೋಗ್ರಾಮ್ಗಳು ಉತ್ತರ karnataka ದ್ದೇ ನಡೆಯೋದು. ಅದು ಆ ಭಾಷೆಗಿರೋ, ಆ ಸೊಗಡಿಗಿರೋ ಪವರ್ ಅದು. ಅದು ಇಷ್ಟು ಶ್ರೇಷ್ಠ ಮಟ್ಟಕ್ಕೆ, ಇಷ್ಟು ದೊಡ್ಡ ಲೆವೆಲ್ಲಿಗೆ ಕನೆಕ್ಟ್ ಆಗುತ್ತೆ ಪಬ್ಲಿಕ್ಕಿಗೆ ಅನ್ನೋದು ಅದನ್ನು ಪಬ್ಲಿಕ್ಕೇ ಪ್ರೂವ್ ಮಾಡಿದೆ. ಪಬ್ಲಿಕ್ಕಿಗೆ ಒಂದು ದೊಡ್ಡ ನಮಸ್ಕಾರ. ಕರಟಕ ದಮನಕದ ಪ್ರತಿ ತುಂಡನ್ನು ಕೇಳಿ ನಕ್ಕು ಹತ್ತು ಅದನ್ನು ಹೊಗಳಿರೋ ಪ್ರತಿಯೊಬ್ಬ ಪ್ರೇಕ್ಷಕನಿಗೆ ಸಲ್ಲಬೇಕು ಆ ಭಾಷೆಯ ಸೊಗಡು.
ಭಟ್ರೆ ಭಟ್ರೆ ಭಟ್ರೆ, ಇಲ್ಲಿ ಜಗಿ ಈ ಕೊನೆ ಮೂಮೆಂಟಲ್ಲಿ ವಿಜುವಲ್ಸ್ಗಳನ್ನ ಅಥವಾ ಪೋಸ್ಟ್ ಮಾಡ್ತಿದೆಯಲ್ಲ, ಅದೆಷ್ಟು ಟೆನ್ಷನ್ ಅಂತ. ಯಾಕಂದರೆ ರಿಲೀಸ್ ಡೇಟ್ ಆಗೋಗಿದೆ, ಅದು ಹೇಗೆ ಹ್ಯಾಂಡ್ಲ್ ಮಾಡ್ತೀರಿ ಅಂತದ್ನೆಲ್ಲ ನೋಡಿ. ಅಲ್ಲಿ ಶಿವಣ್ಣ ಆ್ಯಕ್ಷನ್ ಮಾಡಿ ತೋರಿಸ್ತಾರೆ ಅದನ್ನು. ಹಾಂ, ಅದು ನಿಮ್ಗಿಂತ ಹೆಚ್ಚಾಗಿ, ಇಲ್ಲ ಇಲ್ಲ, ನಿಮ್ಗಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ಗೂ ಅಷ್ಟು ಇನ್ನೂ ಹೈಟ್ ಇದು ಮಾಡ್ಬಿಡ್ತಾರೆ.
ಅವನು ಅಣ್ಣ, ಅವನ ಹಳೆ ಅವನ ಪ್ರಶ್ನೆ ಕೇಳೋಕ್ಕೆ ಕಾರಣ ಏನು ಗೊತ್ತಣ್ಣ, ಅವ್ನು ನನಗೊಂದಾನೊಂದು ಕಾಲದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಅವನು ಜಗ್ಗಿ.
ಆಮೇಲೆ ಜೊತೆಗೆ ನಿಮ್ಮ ಕಣ್ಣಿನ ಬಗ್ಗೆ ಹೇಳಿ, ನೀವು ಕಣ್ಣು ಮುಚ್ಚಿದ್ದೆ ಒಳ್ಳೇದಾ ಅಥವಾ ಕಣ್ಣು ಬಿಟ್ಟು ಬಿಡಬೇಕಿತ್ತಾ ಅಂತ
ಅದು ಹಿಂಗೆ ಮಾಡ್ಕೊಂಡು ಹಾಕ್ಕೊಂಡು ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ ಅಂತ ಮುಚ್ಕೊಂಡ್ಬಿಟ್ಟೆ ಜಗ್ಗಿ.
ಇದು ಹೇಗೆ ಅಂತ, ಆ ಟೆನ್ಷನ್ ಪ್ರೆಷರು ಹೇಗೆ ಹ್ಯಾಂಡಲ್ ಮಾಡ್ತೀರಿ?
ಸುಮಾರು ತಂತ್ರಜ್ಞರಿಗೆ ನಿದ್ದೆ ಬರಲ್ಲ, ನಿದ್ದೆಗೆಟ್ಟಿದ್ದೆಲ್ಲ ಹೆಲ್ಪ್ ಆಯ್ತು. ಸ್ವಲ್ಪ ದೊಡ್ಡ ಕಣ್ಣು ಹಿಂಗೆ ಮಾಡ್ಕೊಂಬಿಟ್ರೆ ಕುರುಡ ಅಂತ ಅನ್ಸೋದು. ಆಮೇಲೆ ಎಲ್ಲೆಲ್ಲೆಲ್ಲಿ ಈ ಕರಿ ಗುಡ್ಡೆ ಆಚೆ ಬಂದಿದ್ದೀವಿ ಅಲ್ಲೆಲ್ಲ ಸ್ವಲ್ಪ ಸುಣ್ಣ ಹಚ್ಚಿದ್ದೀವಿ ಪೋಸ್ಟಲ್ಲಿ. ಗೊತ್ತಿಲ್ಲ ಅದು ನನ್ನ ಗೆಳೆಯ ಸೂರಿಗೆ thanks ಹೇಳಬೇಕು. ತುಂಬ ದೊಡ್ಡ ಕ್ರೌಡು, ಒಂದು ದಿವಸ ನನಗೆ ಕಂಟ್ರೋಲ್ ಆಗಲಿಲ್ಲ. ಶಿವಣ್ಣ ಬೇರೆ ಬೈತಾ ಇದ್ರು 12 ಗಂಟೆ ಟಾಪ್ ಲೈಟಲ್ಲಿ, ಬೇಕಿತ್ತ ಈ ಬೆಂಗಾಳಿ ಆ್ಯಕ್ಟಿಂಗ್ ಎಲ್ಲ ನಿಮಗೆ ಅಂದ್ಬಿಟ್ರು ಅನ್ಸುತ್ತೆ. ನನ್ನ ಇದು ನನಗೆ ದೊಡ್ಡ ಖುಷಿ ಆಗಿದೆ ಗೊತ್ತಾ ಸೀನಲ್ಲಿ. ಸೂರಿ ಬಂದ, ಸೂರಿ ತಲೆ ಕೆಟ್ಟೋಗಿದೆ ಕಣ, ಹಿಂಗೆ ಮಾಡಿದ್ರೆ ಕಣ್ಣು ವಾಪಸ್ ಇಳಿಸಿದ್ರೆ ಏನು ನಡೀತಾ ಇದೆ ಪ್ರಪಂಚದಲ್ಲಿ ಗೊತ್ತಾಗಲ್ಲ, ಮಾಡು ನೀನು ಹಿಂಗೆ ಮಾಲ್ಗಂಡು ಮಾಡು, ಏನೋ ಪ್ರಾಬ್ಲಮ್ ಆಗಿದೆ ನನಗೆ ಅನ್ಸಕ್ಕೆ ಶುರು ಆಗುತ್ತೆ. ಅಲ್ಲ ಮೊದಲೇ ಪ್ರಾಬ್ಲಮ್ ಇದೆ, ನಂಗೆ ತಲೆ ಸರಿ ಇಲ್ಲ, ಫುಲ್ಲು ತಲೆ ಗೊಬ್ಬರ ಆಗ್ಬಿಡುತ್ತೆ ಹಂಗೆ ಮಾಡ್ಕೊಂಡಾಗ. ಸೂರಿ ಸ್ವಲ್ಪ ಬಂದು ಹೆಲ್ಪ್ ಮಾಡು ಅಂದೆ, ಬಂದು ಡೈರೆಕ್ಟ್ ಮಾಡ್ದ. ಆ ಸೀನಲ್ಲಿ ಭಾಳ ಖುಷಿಯಾಗಿದೆ ಅಂದರೆ ನಾನು ಅಷ್ಟು ಬೈದೆ ಇಲ್ಲ ಶಿವಣ್ಣ, ಈ ಲೈಟಲ್ಲಿ ಕರೆಕ್ಟಾಗಿ ತೆಗೆದು ಕಳಿಸ್ಬಿಡ್ಬೇಕು ನಮ್ಮನ್ನ, ಇದು ನಿಲ್ಲಕ್ಕಾಗ್ತಿಲ್ಲ ಅಷ್ಟು ಸೆಕೆ ಅವತ್ತು. ನಾನು ಈ ಗಡ್ಡ ಮೀಸೆ ಹಾಕೊಂಡ್ಬಿಟ್ಟಿದ್ದೀನಿ, ಒಳಗೆ ಸೆಕೆ, ಏನು ಹದ್ದು ಕಾಗೆ ಎಲ್ಲ ಮೊಟ್ಟೆ ಇಟ್ಬಿಟ್ಟಿದೆ ಅವನ ಫೀಲಿಂಗ್, ನೀರು ಹೊರಗೆ ಹೋಗ್ತಾ ಇಲ್ಲ, ನನಗೆ ರೆಗ್ಯುಲರ್ ಆ್ಯಕ್ಟಿಂಗ್ ಬರಲ್ಲ, ಇವ್ರು ಬೇರೆ ಬೆಂಗಾಲಿ ಆ್ಯಕ್ಟಿಂಗ್ ಅಂದ್ಬಿಟ್ರು. ಮಾಡಿ ಅದರಲ್ಲಿ ಒಂದು ಕಡೆ ಬರ್ದಿದ್ದೀನಿ, ಶಿವಣ್ಣ ಸರ್ ಕಿವಿ ಹಿಂಡಬೇಕು, ಏ ಸೂರ್ಯ ಅದನ್ನೆಲ್ಲ ಅವಾಗ ಟ್ರಿಮ್ ಮಾಡ್ಬಿಡಲೇ, ಏ ಚೆನ್ನಾಗಿರುತ್ತೆ ಸರ್ ಹಿಂಡಿ ಅಂದರು. ಅವನಿಗೇನು ಸಿಟ್ಟಿತ್ತು ಇವ್ರ ಮೇಲೆ, ಸರಿಗೆ ಹಿಂಡ್ಬಿಟ್ಟೆ ಇಬ್ರಿಗೂ, ಶಿವಣ್ಣ ಸರಿಗೆ ಪ್ರಭು ಸರ್ಗೆ.
ರೀ ಭಟ್ರೆ, ಒಂದು ನಿಮಿಷ ಇರ್ರಿ.
ಅದೊಂದು ಅಣ್ಣ
ಸೂರಿಗೆ ಏನು ಸಿಟ್ಟಿತ್ತೋ ಇವ್ರು ಆ ಥರ ಕಿವಿ ಹಿಂಡ್ಸಿದ್ರಿ. ನಿಮಗೇನು ಸಿಟ್ಟಿತ್ತು ಗೊತ್ತಿಲ್ಲ, ತನಿಖೆಲ್ಲ ಬಣಿ ಅವ್ರ ಕೈಲಿ ಇವ್ರಿಬ್ಬರು ಓಡಿಸಿದ್ದೀರ, ಶಿವಣ್ಣಗೂ ಪ್ರಭುದೇವ ಅವ್ರಿಗೆ. ಇದೇನು ಶಿವಣ್ಣ ಇದು? ಹಾಂ, ನಿಮ್ಗೇನು ಸಿಟ್ಟಿತ್ತೋ ಇವ್ರಿಬ್ರಿಗೆ ಓಡಿಸಿದ್ದೀರ ಹಾಗೆ ಪಟ ಪಟ ಪಟ.
ಬೀಳಬಾರ್ದಿತ್ತು ನೋಡಿ ವಾಸಣ್ಣನ ಪ್ರಶ್ನೆ. ಸೊ ಹಿಂಗೆಲ್ಲ ಆಗಿ ಅದು ಕೊನೆಗೂ ಇವು ಸರ್ದು ಮತ್ತೆ ಪ್ರಭು ಸರ್ ಎನರ್ಜಿಗೆನೆ ಅವೆಲ್ಲ ಕೂತ್ಕೊಂಡಿದ್ದು. ಈಗ ಅಲ್ಲಿ ಹೇಳ್ಬೋದು, ಇವ್ರಿಗೆ ಎಂಥ ಕ್ಯಾಸ್ಟಿಂಗ್ ಸೆನ್ಸ್ ಇದೆ ಅಂದರೆ, ಒಬ್ಬನ ಅಡುಗೆ ನೋಡಿ ಹೇಳ್ಬಿಡ್ತಾರೆ ಅಕ್ಕಪಕ್ಕದವರು ಆ್ಯಕ್ಟ್ ಮಾಡೋದನ್ನ, ಅಥವಾ ಡೈಲಾಗ್ಸ್ ತಗೋಬೇಕಾದ್ರೆ ಅಲ್ಲಿ ದೂರದಲ್ಲಿ ಜೂನಿಯರ್ ಆರ್ಟಿಸ್ಟ್ ಏನೋ ಸಣ್ಣದಾಗ ಆವು ಅನ್ಬೇಕಂದ್ರೆ ನಾನ್ ಸಿಂಕ್ ಆದರೂ ಹೋಗಿ ಪರ್ಸ್ನಲಾಗಿ ಅಟೆಂಡ್ ಮಾಡ್ತಾರೆ, ನೀನು ಹಿಂಗೆ ಹೇಳಮ್ಮ ನಾನು ಹಿಂಗೆ ಹೇಳ್ತೀನಿ ಅನ್ನೋ ಲೆವೆಲ್ಲಿನ ಕೋಆರ್ಡಿನೇಷನ್ ಇರುತ್ತೆ. ಅದು ಸುಲಭಕ್ಕೆ ಬರೋದಲ್ಲ, ಅದು ರಕ್ತದಲ್ಲಿದೆ. ರಕ್ತದಲ್ಲಿದ್ದು ಅನುಭವ, ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮು ಎಲ್ಲ ಸೇರಿ ಬಿಟ್ರೆ ಆಚೆಗೆ ಕನೆಕ್ಟ್ ಆಗೋಯ್ತು ಅದು. ಅಣ್ಣ ಯಾಕೋ ನೀವು ತುಂಬ ಪರ್ಸ್ನಲ್ ಆಗಿ ತೊಗೊಂಡ್ಬಿಟ್ಟಿದಾರ ಅಂತ ಎಲ್ಲಾನ ಬಿದ್ದಿತ್ತಣ್ಣ ನಿಮಗೆ. ಅದು ನಾನು ವಾಸಣ್ಣ ಮಧ್ಯಾಹ್ನ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು ಊಟದ ಟೈಮಲ್ಲಿ. ಆ ನಾಯಕ ನಟರಿಗಿಬ್ಬರಿಗೆ ಹೊಡಿತಾರಲ್ಲ, ಅವಾಗ ಒಂದ್ಸಲ ನೋಡೋಕ್ಕೆ ಭಾರ ಆಗುತ್ತೆ ಮನಸ್ಸು. ಅದು ಯಾಕೋ ನನಗೆ ಅದೊಂದು ಅದು ಏನು ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ ಪೋರ್ಷನ್ ಅಂದರು. ನಾನು ಶಿವಣ್ಣ ಸರಿಗೆ ಹಾಗೆ ಹೇಳ್ಬಿಟ್ಟೆ, ಅಣ್ಣ ನಾನು ಎಲ್ಲರೂ ಹೊಗಳಿದ್ರು, ವಾಸಣ್ಣ ಒಬ್ಬರು ಇದೊಂದು ಪ್ರಶ್ನೆ ತೆಗೆದಿದ್ದಾರೆ ನೋಡಿ, ಅದೇ ತಕ್ಕಡಿ ಅದೇ ತೂಕ, ಅಲ್ಲೊಂದು ವೇದಾಂತ ಇದೆ, ನಾವಿಬ್ಬರು ಕಳ್ಳರು, ನಾವು ಎಷ್ಟು ನಗ್ಸಿದೀವಿ, ಎಷ್ಟು ಜನ ನಕ್ಕಿದ್ದಾರೆ, ಅದೆಲ್ಲ ಒಂದು ತೂಕ ಆದರೆ ಕೊನೆಗೆ ಈ ತಕ್ಕಡಿನೇ ಮೇಲೆ ಬರೋದು. ಮನುಜ ನಿಂದ್ಯಾವ ಊರು ಹಾಡು, ಮತ್ತು ಕೊನೆಗೆ ನಾವು ಬದಲಾಗೋದು ಶಿವಣ್ಣ ಸರು ಪ್ರಭು ಸರು. ಅವೇ ಸಿನಿಮಾನ ನೂರಾರು ವರ್ಷ ಜನರಿಗೆ ನೆನಪಿರಂಗೆ ಮಾಡೋದು. ನನಗೆ ಹೊಡೆಸಿದ್ದೆ ಕರೆಕ್ಟು ಅಂದ್ರಣ್ಣ. ನೀವು ಬಾಕಿ ಪ್ರೆಸ್ ಮೀಟ್ ಮುಗಿದ್ಮೇಲೆ ಶಿವಣ್ಣನ ಕೇಳಿ ಹಂಗೆ ಯಾಕೆ ಹಂಗಂದ್ರೆ.
ಆ್ಯಕ್ಚುಲಿ ವಾಸು ಅವ್ರು ಕೇಳಿದಪ್ಪ, ಅದು ತುಂಬ ಪ್ರೀತಿ ಅಷ್ಟೇ, ಲವ್.
Love and more like ಏನಂದರೆ, it's not that press ಅಂದ ತಕ್ಷಣ ಅವರು ಬರೀ ಬರೆಯೋದಕ್ಕೆ ಸೀಮಿತ ಅಂತಲ್ಲ. ದೇರ್ಸ್ ಒನ್ ಬಾಂಡೇಜ್ ಇದೆ ಪ್ರೆಸ್ನವ್ರಿಗೂ ಇಂಡಸ್ಟ್ರಿಗೆ ಒಂದು ಬಾಂಡೇಜ್ ಇದೆ. ಆ ಬಾಂಡೇಜ್ ಬರ್ತಾ ಇದೆ ಅಷ್ಟೇ. Of course, thank you. But ಆದರೂ ಏನಂದರೆ ವಾಸು ಅವರೇ, what we felt, ಪಾತ್ರದಲ್ಲಿ ಏನಂದರೆ ಅವರು ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲಿದ್ರೂ ಶಿಕ್ಷೆ ಆಗಬೇಕು. ನಾವು we have cheated them somewhere. ನಾವು ಅವ್ರ ಮನಸ್ಸಲ್ಲಿ ನಾವು ಚೀಟ್ ಮಾಡಿದ್ದೀವಿ. ಬಟ್ ಆ ಚೀಟಿಂಗ್ಲೂ ಒಂದು ಒಳ್ಳೆತನ ಆಗಿದೆ, ಅದು ಅವ್ರಿಗೆ ಗೊತ್ತಿಲ್ಲ. ಅದು ಕ್ರಮ ಅದು ಲೇಟರ್ ಆಫ್ಲಿ ಗೊತ್ತಾಗುತ್ತೆ. So I thought, okay, fine, it was a good idea. ನಾವು ಏಟ್ ತಿಂದು ತುಂಬ ದಿನ ಆಗಿತ್ತು, ತಿನ್ನು ನೋಡೋಣ ಒಂದ್ಸತಿ ಅಂದ್ಬಿಟ್ಟು. ಬಟ್ ಚಾನ್ಸ್ ಸಿಕ್ತು ಅಂದ್ಬಿಟ್ಟು ಅವರು ಜುಮ್ಕು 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 ಜುಮ್ಕ್ಬಿಟ್ರು. ಅವ್ರು ಬೇರೆ ಇದು ಒಂದು ಶಾಟ್ ಸಾಲ್ದು, ಅದೊಂದು ಕೋಪ ಇತ್ತು. ಅವು ಏನು ಆ ಆ್ಯಂಗಲಿಂದ ತಗೋತಾರೆ, ಈ ಆ್ಯಂಗಲಿಂದ ತಗೋತಾರೆ, ಈ ಆ್ಯಂಗಲ್ ಎಲ್ಲಾದ್ರೂ ನಾವೇ ನಿಂತ್ಕೋಬೇಕು. ಬಟ್ ಒಂಥರ ಚೆನ್ನಾಗಿತ್ತು, ಮಜವಾಗಿತ್ತು. ಆದರೆ but it was nice nice.